ಇಲ್ಲಿಡು ಮಾಮ. ಹಾ, ನಿಂತು ಬರ್ರಿ, ಅಲ್ಲಿ ದೂರ ನಿಂತು ಬರ್ರಿ. ಸ್ಲೋ ಮೋಷನ್ ಇಂದ ಬರ್ತೀನಿ ನಾ. ಅಯ್ಯ, ಮಾಮ, ನೀನೇ ಹಿಡ್ಕೋಬೇಕದು ಮೈಕ್. ಹಾ, ಹಿಡ್ಕೋ.
ಹಾಂ.
ನಾ ಒಡಪಿಟ್ಟು ಹೇಳ್ತೀನಿ, ಸ್ವಲ್ಪ ನೀವು ವಾ ವಾ ಅಂತೇಳಿ ನನಗ ಉರುಪು ತರಿಸ್ಬೇಕಷ್ಟೇ, ಮತ್ತೇನಿಲ್ಲ. ಓಕೆ ಮಾಮ. ಏ ಮಾಮ, ನೀನ್ ಹಂಗ್ ಮಾಡಿದ್ರೆ ತ್ರಾಸ ಆಕೈತ್ ನನಗೆ. ಪಾಪ ಕಾಲ ಐತಿ ಈಗ. ಹಾ, ಓಕೆ ರೀ. ನಮ್ಮ ಹುಡುಗರು ವಾ ವಾ ಅನ್ನಕ್ ರೆಡಿನಾ? ಹಾ, ಓಕೆ. ಗಾಜಿನ ಗ್ಲಾಸು, ಗಾಜಿನ ಗ್ಲಾಸು, ಕೈ ಬಿಟ್ರೆ ಕಲಾಸು. ನಮ್ಮ ಮಾಮನ ಹೆಸರು ಸಯ್ಯಾದ್ ಮಾಮ ಅಂತ ಹೇಳ್ತೀನಿ. I love you ಮಾಮ.
ಹಲೋ ಟು.
ಆ ಅಲ್ಲ, ಯಾವತ್ತು ಅಂದಂಗಿತ್ತು ನನಗ. ಇದೇ ರೀತಿ
ಹಲೋ ಟು.
ಒಡಪಾಗಿ ಹೇಳ್ಬೇಕು ನೀ. ಹಾ, ಒಡಪಿಟ್ಟು ಹೇಳು. ಹಾ, ರೆಡಿ, ಚಾಲು ಚಾಲು.
ಹಾಂ, ಚಲೋ.
ಹಾ, ಅಯ್ಯಯ್ಯ, ನೀ ಮಾಡ್ಕೋತೆ ನಾವು ಮಾಡ್ಕೋತೀವಿ.
ಹಾಂ, ಅಂಡೆದಾಗ ಕೂತ ಉಂಡಿ ತತ್ತಾಳ ಜ್ಯೋತಿ.
ಆ ಏ, ಒನ್ಸ್ ಬರ್ ಮಾಮ.
ಹಾಂ, ಅಂಡೆದಾಗ ಕೂತ ಉಂಡಿ ತತ್ತಾಳ ಜ್ಯೋತಿ.
ಹಾ, I love you ಜ್ಯೋತಿ ಅಂತ ಹೇಳ್ಬೇಕು. I love you ಅಂತ ಹೇಳು.
ಹೌದು ಜ್ಯೋತಿ.
ಆ, ಹೌದು ಜ್ಯೋತಿ ಅಲ್ಲ, ಒಂದೇ ಸೆಕೆಂಡ್. ಇಲ್ಲಿ ಮೈಕ್ ಇಡ್ರಿ.
ಹಲೋ.
I love you too Jyothi.
I love you too Jyothi.
Thank you ಮಮ್ಮ, ಭಾಳ ಚಂದ ಕಾಮಿಡಿ ಮಾಡಿದ್ರಿ. Thank you.
ಏ, ನಿಮ್ಮ ಮಾವನಿಂದ ಹೋಗ್ಬಾ.
Okay, thank you.
ಕರ್ಕೊಂಡು ಹೋಗ್ ಮತ್ತಾಕಿನ ಕರ್ಕೊಂಡು ಹೋಗ್ಬಿಡು. ನಾ ಬ್ಯಾಡ ಅಂತ್ರಿ ಅವಂಗ. ಬ್ಯಾಡ ಅಂದ್ರೆ ಹೋಗ್ಬಿಡು. ಆಕಿನ್ ಕರ್ಕೊಂಡು ಹೋಗ ಮತ್ ನೀ.
ಹಾಗೆ ಸಿದ್ದು ಅಂಜಗಿನ ಮನೆ ಗೆಳೆಯರ ಬಳಗ ತುಕಾನಟಿ ಅವರು ನನ್ನ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much. ನಾವೇನೇ ಮಾತಾಡಿದ್ರೆ ತಮಾಷೆಗಾಗಿ ಮಾತಾಡ್ತೀವಿ, ಮತ್ತೆ ಯಾರು ಸೀರಿಯಸ್ ತಗೋಬೇಡ್ರ. ಮತ್ತೆ ಮಾಮ, ಇಲ್ಲೇ ಇಲ್ಲೇ ಕೇಳಿ ಇಲ್ಲೇ ಬಿಡ್ಬೇಕು ನೀನು. ಮತ್ತೆ ಆಮೇಲೆ ಫಂಕ್ಷನ್ ಮುಗಿದ್ಮೇಲೆ ಜ್ಯೋತಿನ ಮೊನ್ನೆ ಅಂತೀನಿ ನಾನು. ಇಲ್ಲ ಇಲ್ಲ, ಆ ಹೂವ ಯಾವತ್ತು ಎಲ್ಲಿ ಕೆಡಬೇಡ, ಒಣಗಕ್ ಬಿಡ್ಬೇಡ, ದಿನ ನೀರ್ ಹಾಕಿ ನೀ ಅದಕ್ಕೆ. ಹಾ, ಓಕೆ.
ಹಲೋ, ದತ್ತು ತುಕ್ಕನಟ್ಟಿ.
ಒಂದು ಸ್ಥಳೀಯ ಕಲಾವಿದರಿಂದ ಒಂದು ಗೀತೆಯನ್ನ ಕೇಳೋಣ ಅಂತ ಹೇಳ್ತಾ ಕೇಳಿ ಆನಂದಿಸಿ.
ಹಲೋ.
ಒಂದು ನಮ್ಮ ಸ್ಥಳೀಯ ತುಕಾನಟ್ಟಿ ಕಲಾವಿದರ ಒಂದು ಗೀತೆನ ತೆಗೆದು ಬರ್ತಾರೆ. ಅವ್ರಿಗೆ ಎಲ್ಲರೂ ಸಪೋರ್ಟ್ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಕೇಳಿ ಆನಂದಿಸಿ ಒಂದು ಗೀತೆ.
ಹಲೋ. Thanks.